ಭಯ ನಮಸ್ತೆ, ನಿಮ್ಮ please good name?
Shilo
Shilo, place?
Gullathala Bylakuppe.
Gulledala, Bylakuppe. ಹಾಂ, ಇದು how much plant purchase?
ಒಂದು ತಿಂಗಳು.
ಅಲ್ಲ, my lab purchase how much?
Purchase thousand two fifty.
Total plant one thousand thousand two fifty one month plant already.
One minute correct.
ಹಾಂ, ಈಗ ನೋಡಿ, ಇದನ್ನು ಕೇಳಿದ್ರಲ್ಲ ನೀವು, ಇದು ಇದು ಹಾಂ ಬ್ಲ್ಯಾಕ್ ಕಲರ್, ಆರೋಗ್ಯವಾಗಿ ಚೆನ್ನಾಗಿದೆ ಅಂತ.
ಹಾಂ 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 ಬ್ಲ್ಯಾಕ್ ಕಲರ್. ಹಾಂ ಹಾಂ ಸರಿ ಸರಿ ಸರಿ.
ಗಿಡಗಳು ಜಿ ನೈನ್.
G nine.
ಹಾಂ, ಆರೋಗ್ಯವಾಗಿ ಚೆನ್ನಾಗಿದೆ ಗಿಡ ಅಂತ. ಇದು ಏನು ಸಮಸ್ಯೆ ಏನಿಲ್ಲ, ಚೆನ್ನಾಗಿದೆ, ಬರ್ತಾ ಇದೆ ಅಂತ.
ಸರಿ ಸರಿ ಸರಿ.
ನೀವು ನಾಟಿ ಮಾಡಿ ಒಂದು ತಿಂಗಳಿಗೆ ನಾಲ್ಕು ಎಲೆ ಬರುತ್ತೆ.
ಹಾಂ ಹಾಂ
ಒಂದು, ಎರಡು, ಮೂರು, ಇದು ನಾಲ್ಕು ಎಲೆ.
ಸರಿ.
ಇದು ಗೊಬ್ಬರ ಕೊಟ್ಟಿದ್ರಲ್ಲ ನೋಡಿ, ಇದು ಈ ಥರ ಆಗಿರೋದು.
ಹಾಂ ಹಾಂ ಹಾಂ
ಗೊಬ್ಬರ ಈಗ ಹಾಕಿದ್ರಲ್ಲ, ಅದು ಸುಟ್ಟಾಕಿದೆ, ಅದು ಬರ್ನ್ ಮಾಡಿರ್ತಕ್ಕಂಥದ್ದು.
ಓ ಹೋ ಹೋ ಏನು ತೊಂದರೆ ಇಲ್ಲ,
ತೊಂದರೆ ಇಲ್ಲ, ನೀರು ಶೀತ ಇದೆಯಲ್ಲ ಬರುತ್ತೆ.
ಸರಿ
ಹಾಂ ನೋಡಿ, ಈ ಥರ ಎಲೆ ಮೇಲೆ ತೆಗಿಬೇಕು ಅದನ್ನು.
ಸರಿ.
ನೋಡಿ, ಇಲ್ಲೂ ಅದೇ ಅಷ್ಟೇ. ನೋಡಿ, ಎಲೆ ಬಾ ಬಾರ್ಡ್ರೆಲ್ಲ ಸುಟ್ಟಿದೆಯಲ್ಲ, ಇದೆಲ್ಲ ಪೂರ್ತಿ ಎಲೆ ಗೊಬ್ಬರ ಬಿದ್ದಂಗೆ ಆಗಿರೋದು ನಿಮಗೆ.
ಹಾಂ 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 ಸರಿ ಸರಿ.
ಇನ್ನೊಂದೆರಡು ತೋರಿಸ್ತೀನಿ ಬನ್ನಿ. ಹಾಂ, ಇಲ್ಲಿ ನೋಡಿ, ಇದು ಇಲ್ಲಿ ಗೊಬ್ಬರ ಬಿದ್ದಿದೆ, ಇಲ್ಲಿ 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 ಇದು ಇಲ್ಲಿ ಗೊಬ್ಬರ ಇಲ್ಲಿ ಹಾಕಿದ್ರಲ್ಲ ಇಲ್ಲಿ, ಇದು ಅದಕ್ಕೆ ಈ ಥರ ಬರ್ನ್ ಆಗಿರೋದು ನೋಡಿ.
ಹ್ಞೂ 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 ಹಾಂ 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 ಓ ಹೋ ಹೋ ಹೋ
ಇದು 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 ಮಣ್ಣು ಬಿದ್ದಿರೋದು, ಇದು ಬರ್ನ್ ಆಗಿರೋದು, ಇದು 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 ಫುಲ್ ಬರ್ನ್ ಆಗಿರೋದು, ಇದು ಗೊಬ್ಬರ ಹಾಕಿರೋದು ನೀವು.
ಸರಿ ಸರಿ. ಹಾಂ
ಗೊತ್ತಾಯ್ತಾ ಅಲ್ವಾ? ನೋಡಿ, ಇದು ಬಿಡಿಸಿ, ಇದು ಇದು ಸುತ್ತ ಮಣ್ಣು ಬಿಡಿಸ್ಬೇಕು ಇದಕ್ಕೆ.
ಹಾಂ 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 ಹ್ಞೂ ಹ್ಞೂ ಹೀಗೆ
ಹಾಂ, ಬಿಡಿಸಿ, ಸೂಪರ್.
ಹೀಗೆ.
ಇಷ್ಟೇ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡ, ಆಯ್ತಾ?
ಹ್ಞೂ ಹ್ಞೂ ಸರಿ
ನೋಡಿ, ಇದು ಇಲ್ಲಿ ನೋಡಿ, ಇದು ಗೊಬ್ಬರದ್ದು, ಇದು ಇದು ಸುತ್ತಾಕಿರೋದು.
ಸರಿ ಸರಿ.
ಇದು ಅಡಿಕೆ ಎಷ್ಟಿದೆ?
ಅದಕ್ಕೆ one thousand two fifty same
ಹಾಂ, ಎರಡು ಅಡಿಕೆ, ಅಡಿಕೆ ಈ ಕಡೆ ಎರಡು ಅಡಿಕೆ, ಸೆಂಟ್ರಲ್ ಬಾಳೆ, ತುಂಬ ಚೆನ್ನಾಗಿ ಬರುತ್ತೆ.
ಸೆಂಟರ್ಗೆ. ಹಾಂ, ಫಸ್ಟ್ ಫಸ್ಟ್ ಇಲ್ಲೇ ಆಯ್ತು, ಫಸ್ಟ್ ಇಲ್ಲೇ ಆಯ್ತು ಆಯಿತು.
ಇದು ಸೆ ಫಸ್ಟ್ ಇಲ್ಲಿ ಹಾಕಿದ್ರಿ ಫಸ್ಟ್ ಟೈಮು. ಹಾಂ ಹಾಂ ಇದು ನೆಕ್ಸ್ಟ್ ಟೈಮ್ ಇದು
ಹಾಂ
ನೋಡಿ, ಇದನ್ನೆಲ್ಲ ಈ ಥರ ಬಿಡಿಸ್ಕೋಬೇಕು.
ಸರಿ
ಫುಲ್ ಎಲ್ಲ ಮುಚ್ಚೋಗಿದೆಯಲ್ಲ ಮಣ್ಣಲ್ಲಿ, ಮಳೆ ಬಿದ್ದು ಮಳೆ ನೀರು ಎಳೆದಿರೋದು ಅದು.
ಸರಿ. ಹಾಂ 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 ಹೆಂಗೆ ಮಾಡಬೇಕಾ?
ಹಾಂ, ಹಂಗೆ ಮಾಡಬೇಕು.
ಇದು ಬರ್ತದೆ ಇದು ನೋಡು.
ಬರ್ತದೆ, ಬರ್ತೈತೆ, ಚೆನ್ನಾಗಿ ಬರ್ತೈತೆ ನೋಡಿ, ಚೆನ್ನಾಗಿ ಬರ್ತೈತೆ. ಎಲ್ಲ ಮಳೆ ಜಾಸ್ತಿ.
ಅಯ್ಯೋ ನೋಡು, ಹಿಂಗೆ ಹೋಯ್ತು.
ಹಾಂ, ಫುಲ್ಲು ಹಿಂಗೆ ಹೋಗ್ತಾ ಇದೆ ಮಳೆ.
ಹ್ಞೂ.